ನೀವು ಯಂಗಾಗಿ ಕಾಣಬೇಕು ಅಂದರೆ ಈ ಕ್ರೀಮ್ ಹಚ್ಚಿ, ಈ ಲೋಷನ್ ಬಳಸಿ, ಈ ಫೇಸ್ ವಾಶ್ ಯೂಸ್ ಮಾಡಿ ಎಂದು ಈ ರೀತಿಯಾಗಿ ಬರುವ ಎಷ್ಟೋ ಆ್ಯಡ್ಗಳನ್ನು ನೀವು ನೋಡಿರುತ್ತೀರಿ. ಆದರೆ ನೀವು ಸರಿಯಾದ ಆಹಾರ ಸೇವಿಸದೇ ಇದ್ದಲ್ಲಿ ನೀವು ಯಾವ ಕ್ರೀಮ್, ಯಾವ ಲೋಷನ್, ಫೇಸ್ ವಾಶ್ ಬಳಸಿದರೂ ಕೂಡ ಯಾವುದೇ ಉಪಯೋಗವಾಗುವುದಿಲ್ಲ. ಏಕೆಂದರೆ ನಾವು ಯಂಗಾಗಿ ಕಾಣಲು ಸಾಧ್ಯವಾಗುವುದು ನಾವು ಸೇವಿಸುವ ಆಹಾರದಿಂದ ಮಾತ್ರ. ಹಾಗಾಗಿ ನಾನಿಂದು ಯಂಗಾಗಿ ಕಾಣಲು ಯಾವ ಆಹಾರ ಸೇವಿಸಬೇಕು ಅಂತ ಹೇಳಲಿದ್ದೇನೆ. ನಾವು ಯಂಗಾಗಿ ಕಾಣಬೇಕು ಅಂದರೆ ನಮ್ಮ ದಿನನಿತ್ಯದ ಆಹಾರದಲ್ಲಿ ಎಲ್ಲ ರೀತಿಯ ಆಹಾರಗಳು ಇರಬೇಕು. ಡ್ರೈ ಫ್ರೂಟ್ಸ್, ನಟ್ಸ್, ಹಣ್ಣು, ತರಕಾರಿ, ಸೊಪ್ಪು, ಮೊಳಕೆ ಕಾಳು, ಸಿರಿಧಾನ್ಯ, ಹಾಲಿನ ಉತ್ಪನ್ನ ಇವೆಲ್ಲವೂ ನಮ್ಮ ಆಹಾರದಲ್ಲಿರಬೇಕು. ಹೆಚ್ಚಿನ ಸೆಲೆಬ್ರಿಟಿಗಳು ತಮ್ಮ ಆಹಾರದಲ್ಲಿ ಪ್ರೋಟೀನ್ ಪಡೆಯಲು ಬೇಯಿಸಿದ ಮೊಟ್ಟೆಯ ಸೇವನೆ ಮಾಡುತ್ತಾರೆ. ದೇಹದಲ್ಲಿ ಪ್ರೋಟೀನ್ ಅಂಶ ಸರಿಯಾಗಿ ಇದ್ದರೆ ನಮ್ಮ ಚರ್ಮ, ಕೂದಲು, ಉಗುರಿನ ಬೆಳವಣಿಗೆ ಚೆನ್ನಾಗಿ ಆಗುತ್ತದೆ. ತ್ವಚೆ ಮುಪ್ಪಾಗಿ ಕಾಣುವುದಿಲ್ಲ. ಹಾಗಾಗಿ ಮೊಟ್ಟೆ, ಚಿಕನ್, ಪನ್ನೀರು ಸೇರಿ ಪ್ರೋಟೀನ್ ಗುಣವುಳ್ಳ ಆಹಾರ ಸೇವನೆ ಮಾಡಬೇಕು. ಇನ್ನು ಹಣ್ಣು, ತರಕಾರಿ ಎಷ್ಟು ಮುಖ್ಯ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಹಲವರು ತಾವು ಯಂಗಾಗಿ ಕಾಣಬೇಕು ಎಂದು ತಮ್ಮ ಆಹಾರದಲ್ಲಿ ಬೇಯಿಸಿದ ಪದಾರ್ಥಕ್ಕಿಂತ ಹೆಚ್ಚಾಗಿ ಹಸಿ ತರಕಾರಿಗಳನ್ನೇ ಸೇವಿಸುತ್ತಾರೆ. 5ರಿಂದ 6 ವಿಧದ ಫ್ರೆಶ್ ಫ್ರೂಟ್ಸ್ ತಿನ್ನುತ್ತಾರೆ. ಆದರೆ ಇವೆಲ್ಲದರ ಸೇವನೆ ಸೂರ್ಯಾಸ್ತಕ್ಕಿಂತ ಮೊದಲೇ ಮಾಡುತ್ತಾರೆ. ಸೂರ್ಯಾಸ್ತದ ಬಳಿಕ ಬೇಯಿಸಿದ ಪದಾರ್ಥಗಳನ್ನೇ ಸೇವಿಸಬೇಕು. ಬಿಳಿ ಅನ್ನದ ಸೇವನೆಯ ಬದಲು ಕೆಂಪಕ್ಕಿ, ಕುಚಲಕ್ಕಿ, ರಾಜಮುಡಿ ಅಕ್ಕಿಯಂಥ ಧಾನ್ಯ ಬಳಸಿದರೆ ಉತ್ತಮ. ಆಯಾ ಜಾಗಗಳಲ್ಲಿ ಬೇರೆ ಬೇರೆ ಧಾನ್ಯಗಳು ಮಹತ್ವ ಪಡೆದುಕೊಂಡಿರುತ್ತದೆ. ಅಲ್ಲಿ ಅಂಥ ಧಾನ್ಯಗಳನ್ನೇ ಹೆಚ್ಚು ಬಳಸಬೇಕು. ಆಗಲೇ ನಾವು ಆರೋಗ್ಯವಾಗಿ ಯಂಗಾಗಿ ಕಾಣಲು ಸಾಧ್ಯವಾಗೋದು. ಉದಾಹರಣೆಗೆ ಮಂಗಳೂರು ಜನ ಕುಚಲಕ್ಕಿ ಬಳಸುತ್ತಾರೆ, ಮಂಡ್ಯ ಜನ ರಾಗಿ ಬಳಸುತ್ತಾರೆ, ಪಂಜಾಬಿಗಳಿಗೆ ಗೋಧಿ ಮುಖ್ಯವಾದ ಧಾನ್ಯ. ಹೀಗೆ ಆಯಾ ವಾತಾವರಣಕ್ಕೆ ತಕ್ಕ ಧಾನ್ಯ ಬಳಸಿ. ಸೊಪ್ಪು ನೆನೆಸಿಟ್ಟು ಮೊಳಕೆ ಕಾಳಿನ ಸೇವನೆಯಿಂದ ದೇಹಕ್ಕೆ ಶಕ್ತಿ ಸಿಗುತ್ತದೆ. ನೀವು ಯಂಗಾಗಿ ಆರೋಗ್ಯವಾಗಿರಲು ಶಕ್ತಿ ಮುಖ್ಯವಾಗಿರುತ್ತದೆ. ಸೊಪ್ಪು, ತರಕಾರಿ, ಹಣ್ಣು, ಮೊಳಕೆ ಕಾಳುಗಳು ಸೇವನೆಯಿಂದ ನೀವು ಆ ಪ್ರೋಟೀನ್ ಅಂಶ ಪಡೆಯಬಹುದು. ಆದರೆ ಯಾವುದೇ ಸೊಪ್ಪು, ತರಕಾರಿ, ಹಣ್ಣು ತಿನ್ನುವುದಿದ್ದರೂ ಅದನ್ನು ಚೆನ್ನಾಗಿ ತೊಳೆದು ತಿನ್ನುವುದು ಮುಖ್ಯ. ಇನ್ನು ನೆನೆಸಿಟ್ಟು ಡ್ರೈ ಫ್ರೂಟ್ಸ್ ಸೇವನೆ ಮಾಡಬೇಕು. ಬಾದಾಮ್, ಆಕ್ರೋಟ್, ಮಂಜೂರ್, ಒಣದ್ರಾಕ್ಷಿ, ಕಾಜು, ಖರ್ಜೂರ ಇವೆಲ್ಲವನ್ನು ನಾವು ನೀರಿನಲ್ಲಿ ನೆನೆಸಿಟ್ಟು ಸೇವಿಸಬಹುದು. ಪಿಸ್ತಾ, ಕಲ್ಲಂಗಡಿ ಬೀಜ, ಕುಂಬಳಕಾಯಿ ಬೀಜ ಇವೆಲ್ಲವನ್ನು ನಾವು ನಮ್ಮ ಆಹಾರದಲ್ಲಿ ಸೇವಿಸಿಕೊಳ್ಳಬೇಕು. ಇವೆಲ್ಲದರ ಜೊತೆಗೆ ಸಾಧ್ಯವಾದಷ್ಟು ನೀರಿನ ಸೇವನೆ ಮುಖ್ಯ. ಜೊತೆಗೆ junk food, ಮಸಾಲೆ ಪದಾರ್ಥ, ಕರಿದ ಪದಾರ್ಥ, ಟೀ, ಕಾಫಿ ಸೇವನೆ ತ್ಯಜಿಸಿದರೆ ನೀವು ಯಂಗಾಗಿ ಕಾಣುವುದರಲ್ಲಿ ಡೌಟೇ ಇಲ್ಲ.